ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಶುರುವಾಗಿ ಒಂದು ವಾರ ಕಳೀತಾ ಬರ್ತಾ ಇದೆ. ವೀಕೆಂಡ್ ಎಪಿಸೋಡ್ ಕೂಡ ಶುರು ಆಗಿದೆ. ಕಿಚ್ಚನ ಪಂಚಾಯಿತಿ ಕೂಡ ಇದಾಗ್ಲೇ ಮುಗ್ದಿದೆ. ಇನ್ನೇನು ಟಿವಿನಲ್ಲಿ ಟೆಲಿಕಾಸ್ಟ್ ಆಗ್ಬೇಕು ಅಷ್ಟೇ. ಬಿಗ್ ಟ್ವಿಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಕಿಚ್ಚ ಸುದೀಪ್ ಅವರು ವೇದಿಕೆಗೆ ಎಂಟ್ರಿ ಆದ ಕೂಡಲೇ ಸ್ಪರ್ಧಿಗಳಿಗೆ ಗ್ರಹಚಾರ ಬಿಡಿಸೋದಕ್ಕೆ ರೆಡಿಯಾಗಿ ಬಂದಿದ್ರು. ಹಾಗಿದ್ರೆ ಕಿಚ್ಚ ಸುದೀಪ್ ಅವರು ಯಾವ ಸ್ಪರ್ಧಿಗಳಿಗೆ ಚಳಿಯನ್ನ ಬಿಡಿಸಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಶುರುವಾದ ನಂತರದಲ್ಲಿ ಒಂದು ವಾರ ಅಷ್ಟೊಂದಾಗಿ ಇಂಟ್ರೆಸ್ಟಿಂಗ್ ಆಗಿರೋದಿಲ್ಲ. ಆದ್ರೆ ಈ ಸೀಸನ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಇದೆಲ್ಲದರ ನಡುವೆನೂ ಕೂಡ ಬಿಗ್ ಬಾಸ್ ಮನೇಲಿ ಮೊದಲ ವಾರವೇ ಬಿಗ್ ಟ್ವಿಸ್ಟ್ ಒಂದು ಎದುರಾಗಿದೆ. ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಸ್ಪರ್ಧಿಗಳೇ ನಮ್ಮನ್ನ ಅರಸ ಅರಸಿಯರು ಅಂತ ಹೇಳಿ ಬಿಗ್ ಬಾಸ್ ಅವರು ಕರೆದಿದ್ದಾರೆ. ಸೊ ಅದಕ್ಕೆ ಒಂಟಿ ಟೀಮ್ಗಳೆಲ್ಲರೂ ಕೂಡ ಅರಸ ಅರಸಿಯರು, ಹಾಗೆ ಜಂಟಿ ಟೀಮ್ ಅವರೆಲ್ಲರೂ ಕೂಡ ಕೆಲಸ ಮಾಡೋರು ಅಂತ ಹೇಳಿ ಅವರೇ ಮೈಂಡ್ ಸೆಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಆದ್ರೆ ಬಿಗ್ ಬಾಸ್ ಅವರು ಹೇಳಿರೋದು ಅಡುಗೆಯನ್ನ ಅವರಿಗೆ ಮಾಡ್ಕೊಡ್ಬೇಕು, ಕೆಲಸವನ್ನ ಮಾಡ್ಕೊಡ್ಬೇಕು ಅಂತ. ಆದ್ರೆ ಬೇಕು ಬೇಕು ಅಂತಾನೆ ಪ್ರತಿ ಕೆಲಸಗಳನ್ನ, ಪರ್ಸನಲ್ ಕೆಲಸಗಳನ್ನ ಮಾಡ್ಕೊಳ್ಬೇಕು ಅಂತ ಎಲ್ಲೂ ಕೂಡ ಹೇಳಿಲ್ಲ. ಹಾಗಾಗಿ ಕಿಚ್ಚ ಸುದೀಪ್ ಅವರು ಜಂಟಿ ಟೀಮ್ಗಳನ್ನ ಹೊರತುಪಡಿಸಿ ಒಂಟು ಟೀಮ್ಗಳಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ಅನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲೂ ಅಶ್ವಿನಿ ಗೌಡ ಅವರಿಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಬಿಗ್ ಬಾಸ್ ಅರಸ ಅರಸಿಯರು ಅಂತ ಹೇಳಿದ ತಕ್ಷಣ ದಬ್ಬಾಳಿಕೆ ಮಾಡಬೇಕು ಅಂತ ಎಲ್ಲೂ ಕೂಡ ಬಿಗ್ ಬಾಸ್ ಅವರು ಹೇಳಿಲ್ಲ ಅನ್ನೋದು ಕಿಚ್ಚ ಸುದೀಪ್ ಅವರ ವಾದದ ಒಂದು ಮಂಡನೆ ಆಗಿರುತ್ತೆ. ಇದ್ರ ಜೊತೆಗೆ ಅರಸ ಅರಸಿಯರು ಮೀಟಿಂಗ್ ಅನ್ನ ಮಾಡಬೇಕಾದ್ರೆ ಕೆಲಸವನ್ನ ಮಾಡುವಂತಹ ಜಂಟಿ ಟೀಮ್ ಅನ್ನ ಕರೆಸಿ, ನಾವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹೇಳ್ತೀವಿ, ಅದನ್ನ ನೀವು ಫಾಲೋ ಮಾಡಬೇಕು ಅಂತ ಹೇಳ್ತಾ ಇರ್ಬೇಕಾದ್ರೆ, ಕಾವ್ಯ ಅವರು ಬೇರೆ ಕಡೆ ನೋಡಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ಅಶ್ವಿನಿ ಅವರು ಅವರಿಗೆ ಕ್ಲಾಸ್ ಅನ್ನು ತೆಗೆದುಕೊಳ್ತಾರೆ, ಗಲಾಟೆಯನ್ನ ಮಾಡ್ತಾರೆ, ಜಗಳವನ್ನು ಕೂಡ ಮಾಡ್ಬಿಡ್ತಾರೆ. ಸೊ ಈ ಒಂದು ವಿಚಾರಕ್ಕೆ ನಿಮ್ಮನ್ನೇ ನೋಡಿ ಹೇಳ್ಬೇಕು ಅಂತಂದ್ರೆ ನೀವೇನು ಬಿಗ್ ಬಾಸ್ ಅಂತ ಅನ್ಕೊಂಡಿದ್ದೀರಾ ಅನ್ನೋದು ಕಿಚ್ಚ ಸುದೀಪ್ ಅವರ ವಾದ ಆಗಿರುತ್ತೆ. ಇದರ ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳಿಗೂ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಈಗಾಗ್ಲೇ ಬಿಗ್ ಬಾಸ್ ವಿನ್ನರ್ ಆಗೋದಿಕ್ಕೆ ಫಿನಾಲೆ ತನಕ ಕಾಯ್ಬೇಕಾಗಿಲ್ಲ. ಈಗಾಗಲೇ ನಿಮ್ಮಲ್ಲೇ ಒಬ್ರು ಬಿಗ್ ಬಾಸ್ ನ ವಿನ್ನರ್ ಅಂತಾನೂ ಕೂಡ ನಿಮಗೆಲ್ಲ ಅನಿಸ್ತಾ ಇದೆ ಅಂತಾನೂ ಕೂಡ ಹೇಳ್ತಾರೆ. ಅದು ಅಶ್ವಿನಿ ಗೌಡ ಅವರು ಅಷ್ಟು ರೆಬಲ್ ಆಗಿರೋದು ನೋಡಿ ಅವರೇ ವಿನ್ನರ್ ಆಗ್ತಾರೆ, ನೀವೇ ಅವ್ರಿಗೆ ವಿನ್ನರ್ ಆಗೋದಕ್ಕೆ ಚಾನ್ಸ್ ಕೊಡ್ತಿದ್ದೀರಾ ಅನ್ನೋದು ಕಿಚ್ಚ ಸುದೀಪ್ ಅವರು ಉಳಿದಂತ ಸ್ಪರ್ಧೆಗಳಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡಿರುವಂತದ್ದು. ಒಟ್ಟಿನಲ್ಲಿ ವೀಕೆಂಡ್ ಎಪಿಸೋಡ್ ನಲ್ಲಿ ಕಿಚ್ಚ ಸುದೀಪ್ ಅವರ ಲುಕ್ ಅಂತೂ ಮಾಸ್ ಆಗಿತ್ತು. ಇನ್ನು ಉಳಿದ ಯಾವ ಸ್ಪರ್ಧಿಗಳಿಗೆಲ್ಲರಿಗೂ ಕೂಡ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.